ಚಿನ್ನಮ್ಮ, ಏನ್ ಮಾಡ್ತಿದೀಯಾ? ಏನ್ ಮಾಡ್ತಿದೀಯ ಚಿನ್ನು? ಚಿನ್ನು, ಚಿನ್ನಮ್ಮ, ಚಿನ್ನು, ಚಿನ್ನು, ಮಾತಾಡು. ಚಿನ್ನು, ಚಿನ್ನು ಲವ್ ಬಂಗಾರಿ. ಪಪ್ಪ ಫುಲ್ ನೀರಲ್ಲಿ ಅವನಿಗೆ ತೇಲಾಡ್ತಿದ್ದೀನಿ ಅನ್ನಿಸ್ತೈತೆ. ಚೆನ್ನಾಗೈತಾ? ಚೆನ್ನಾಗೈತಾ? ಅಲ್ಲೇ ಇರ್ತೀಯ ಫುಲ್ ಡೇ? ಅಲ್ಲೇ ಇರ್ತೀಯಾ? ಒಳಗಡೆ ಬರಲ್ವಾ ನೀನು? ಇಲ್ಲ, ನೀರಲ್ಲೇ ಇರ್ತೀಯಾ? ತಿಂಡಿ ತಿಂದ ಮಗ್ನೆ? ಏನು ತಿಂಡಿ ತಿಂದೆ? ಇಡ್ಲಿ. ಇಡ್ಲಿ ತಿಂದ? ನೀನು ಸ್ನಾನ ಮಾಡಕ್ಕೆ ಬರಲ್ವಾ ಮತ್ತೆ? ಬರಲ್ಲ. ನೀರಲ್ಲಿ ಆಟ ಆಡ್ತೀಯಾ? ಇಲ್ಲೇ ಆಟ ಆಡ್ತೀಯಾ? ಅಪ್ಪಾಜಿ ಬಂದಾಗ ಬೈಯುತ್ತೆ, ಬಾ ಬೇಗ ಬಾ, ಸ್ನಾನ ಮಾಡ್ಕೊಳ್ಳಿ ಅಂತೆ, ಬಾ ಸಾಕು. ಚಿನ್ನು ಬಾ, ಸ್ನಾನ ಮಾಡ್ಕೊಂಡಿವಂತೆ. ಬರಲ್ಲ, ಬರಲ್ವಾ ನೀನು? ಆ ಚಿನ್ನಮ್ಮ, ಇಲ್ಲಿ ನೋಡಿಲ್ಲಿ, ಇಲ್ಲಿ ನೋಡಿಲ್ಲಿ ಬಂಗಾರಿ, ನೋಡಲ್ವಾ ಚಿನ್ನು? ಚಿನ್ನಮ್ಮ ನೋಡಿ, ಮಾತಾಡ್ತಾನೇನೋ? ಮಾತಾಡಲ್ವಾ ನೀನು? ಎದ್ದೇಳು ಸಾಕು, ನೀರಲ್ಲಿ ಆಟ ಆಡಿದ್ದು. ಎದ್ದೇಳಲ್ವಾ? ಎದ್ದೇಳಲ್ವೇನವ?
ಖುಷಿ ಖುಷಿ ಆಗ್ಬಿಟ್ಟೈತೆ ಅವನಿಗೆ.
ಚಿನ್ನು, ಎದ್ದೇಳು ಮೇಲೆ ಸಾಕು. ಅದನ್ನ ಅಲ್ಲಾಡಿಸ್ತಿದ್ಯಾ? ಅದು ಬರಲ್ಲ ಬಿಡು, ಅದು ಅಲ್ಲಾಡ್ಸಕ್ ಬರಲ್ಲ ಬಿಡು. ಹಾ ಚಿನ್ನು, ಎದ್ದೇಳು ಮೇಲೆ. ಫುಲ್ ಜೋಶಲ್ಲಿದ್ಯಾ? ನೀರಲ್ಲಿ ಫುಲ್ ಜೋಶಲ್ಲಿ ಆಟ ಆಡ್ತಿದ್ಯಾ? ಏನ್ ಆಟ ಆಡ್ತಿದ್ಯಪ್ಪ ನೀರಲ್ಲಿ ಚಿನ್ನು? ಜಿ ಆಟ, ಜಿ ಆಟ ಆಡ್ತಿದ್ಯಾ? ಹೌದೇನು? ಬೈ ಏನಂತಿದ್ಯಾ? ಎದ್ದೇಳು ಸಾಕು ಮೇಲೆ. ಚಿನ್ನು ಬಾ, ಸ್ನಾನ ಮಾಡ್ಕ. Bye bye, tata, bye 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 ಮಾಡು. ಬಾಯ್ ಎಲ್ಲರಿಗೂ, ಬಾಯ್ ಬಾಯ್.
Bye friends.